ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ತ್ರಿಪುರ ದಹನ ಪೂರ್ವಕಥೆ. ಸ್ನೇಹಿತರೇ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಮಾವ, ನಿಮ್ಮ ಗಮನಕ್ಕೆ ಬಾರದಿರುವ ಪುರಾಣ ಕಥೆಯನ್ನು ವಿಸ್ತರಿಸುತ್ತಿಲ್ಲ, ಕೇವಲ ಜ್ಞಾಪಿಸುವ ಸಲುವಾಗಿ ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ. ಪೂರ್ವದಲ್ಲಿ ತಾರಕಾಸುರನ ಮೂವರು ಕುವರರು ತಾರಕಾಕ್ಷ, ಕಮಲಲೋಚನ ಮತ್ತು ವಿದ್ಯುನ್ಮಾಲಿ ಎಂಬ ವಿಕ್ರಮಿಗಳು ಅಸಂಖ್ಯಾತ ಸಂವತ್ಸರಗಳ ಕಾಲ ತಪಸ್ಸನ್ನು ಮಾಡಿ ಬ್ರಹ್ಮನನ್ನು ಪ್ರಸನ್ನೀಕರಿಸಿಕೊಂಡರು. ಪ್ರತ್ಯಕ್ಷನಾದ ಕಮಲಜನು, ಅಸುರಕುಮಾರರೇ, ನಿಮ್ಮ ಭಕ್ತಿಗೆ ಮೆಚ್ಚಿದ್ದೇನೆ. ಸಂಕೋಚವಿಲ್ಲದೆ ನಿಮ್ಮ ಬಯಕೆಯನ್ನು ಬೇಡಿಕೊಳ್ಳಿರಿ, ಸಲ್ಲಿಸುತ್ತೇನೆ ಎಂದನು. ಆ ದೈತ್ಯರು ಸಾಮಾಜಿಕ ಹಿತ ಅಥವಾ ಪುರುಷಾರ್ಥ ಸಾಧಿಸಲು ತಪೋಯಜ್ಞ ಸಲ್ಲಿಸಲಿಲ್ಲ. ಸೃಷ್ಟಿಕರ್ತ, ನಾವು ಮೂರು ಪುರಗಳನ್ನು ರಚಿಸುತ್ತೇವೆ. ಸುರನರೋರಗ, ಖೇಚರ, ಕಿನ್ನರ, ಸಿದ್ಧ ವಿದ್ಯಾಧರರು ನಮ್ಮನ್ನು ಓಲೈಸುವಂತೆ ಮಾಡು, ನಮಗೆ ಅಮರತ್ವವನ್ನು ಕರುಣಿಸು ಎಂದರು. ಬ್ರಹ್ಮನು ಅಚ್ಚರಿಗೊಂಡು ವರವನ್ನು ಅನುಗ್ರಹಿಸುವ ಮೊದಲು ಕ್ಷಣಕಾಲ ಯೋಚಿಸಿದನು. ಹಾವುಗಳಿಗೆ ರೆಕ್ಕೆಯನ್ನು, ವ್ಯಾಘ್ರಗಳಿಗೆ ಧೈರ್ಯವನ್ನು, ದುಷ್ಟರಿಗೆ ಸಂಪತ್ತನ್ನು, ಅಂಧಕಾರಕ್ಕೆ ಕಾಠಿಣ್ಯವನ್ನು, ಕೊಲೆಗಡುಕರಿಗೆ ನಿತ್ಯ ದೇಹವನ್ನು ಶಾಶ್ವತವಾಗಿದ್ದರೆ ಈ ಧರೆ ಮುಂದೆ ನಡೆಯುವುದೆಂತು? ಹೀಗೆ ಚಿತ್ತದಲ್ಲಿ ನಿಶ್ಚಯಿಸಿ ದಾನವರನ್ನು ಉದ್ದೇಶಿಸಿ ನಿಮ್ಮ ಅಪೇಕ್ಷೆಯಂತೆ ಪುರವನ್ನು ರಚಿಸಲು ವರವನ್ನಿತ್ತು ಅನುಗ್ರಹಿಸಿದ್ದೇನೆ. ಒಂದು ಸಹಸ್ರ ಸಂವತ್ಸರ ತುಂಬಿದ ಆ ಸಮಯದಲ್ಲಿ ನಿಮ್ಮ ಮೂರು ಪುರಗಳನ್ನು ಯಾರಾದರೂ ಒಂದೇ ಬಾಣ ಮುಖೇನ ಹೊಡೆದರೆ ನಿಮಗೆ ಅಂತ್ಯಕಾಲ ಪ್ರಾಪ್ತವಾಗುತ್ತದೆ. ಅಂದಿನವರೆಗೆ ಅಜೇಯರಾಗಿ ಮೆರೆಯಿರಿ. ಸಂತಸ ಚಿತ್ತರಾದ ಬಾನವರು, ಒಂದಂಬಿನಲ್ಲಿ ಪುರವನ್ನು ಪುಡಿ ಮಾಡುವವನು ಹುಟ್ಟಲಾರನು. ಮೊಲಕ್ಕೆ ಕೊಂಬು ಬರುವುದು ಹೇಗೆ ಅಸಾಧ್ಯವೋ ಹಾಗೆಯೇ ಈ ಕಾರ್ಯವೂ ಆಗಲಾರದು ಎನ್ನುತ್ತಾ ಆನಂದದಿಂದ ಹೊರಟನು. ಉಬ್ಬಿಹೋದ ದಾನವ ವೀರರು ಅಸುರ ಶಿಲ್ಪಿ ಮಯನನ್ನು ಕರೆಸಿ ಮಹಾನಗರಗಳನ್ನು ನಿರ್ಮಾಣ ಮಾಡಿಸಿದರು. ಸ್ವರ್ಣ, ರಜತ, ಕಬ್ಬಿಣ ಲೋಹಗಳಿಂದ ನಗರಗಳ ರಚನೆಯಾಯಿತು. ಅನಿಮಿಷರನ್ನು ಬಗ್ಗು ಬಡಿಯುವುದೇ ಅವರ ಮುಖ್ಯ ಗುರಿಯಾದುದರಿಂದ ಅಮರೇಂದ್ರನ ನಾರಿಯರನ್ನು ಬಲಾತ್ಕಾರವಾಗಿ ವಶಪಡಿಸಿದರು. ಸಮಸ್ತ ಜಗತ್ತಿಗೆ ತಾರಕನ ಕುಮಾರರು ಪ್ರಭುಗಳಾದರು. ದಿನಗಳು ಉರುಳಿದವು, ಮಾಸಗಳು ಕಳೆದವು, ಸಂವತ್ಸರಗಳು ಗತಿಸಿದವು. ದೇವತೆಗಳು ಜೊತೆ ಸೇರಿ ವರವನ್ನು ಅನುಗ್ರಹಿಸಿದ ಬ್ರಹ್ಮನಲ್ಲಿ ಮೊರೆಯಿಟ್ಟರು. ಪಿತಾಮಹನು ರಜತಾದ್ರಿ ಒಡೆಯನಾದ ಹರನಲ್ಲಿಗೆ ದಿವಿಜ ಸಹಿತ ತೆರಳಿದನು. ಗಂಗಾಧರನು ಪಾರ್ವತಿ ಸಹಿತನಾಗಿ ಭೂತಗಣಗಳ ನಡುವೆ ಕೈಲಾಸದಲ್ಲಿ ಶೋಭಿಸುತ್ತಿದ್ದ ವೇಳೆಯಲ್ಲಿ ಬ್ರಹ್ಮದೇವನು ಈಶ್ವರನ ಪಾದಗಳಿಗೆ ಮಣಿದು ತಾರಕಾಸುತರ ದುಷ್ಟ ಕಾರ್ಯದ ಚಿತ್ರಣವನ್ನು ಮುಂದಿಟ್ಟನು. ದೇವತೆಗಳ ಭಕ್ತಿಯ ಕುಸುಮಾಂಜಲಿಯಿಂದ ಸಂತೃಪ್ತನಾದ ಪರಶಿವನು ನಿಖಿಳ ನಿರ್ಜರರನ್ನು ಸಂತೈಸಿದನು. ಕಮಲಸಂಭವ, ಮೂವತ್ತ ಮೂರು ಕೋಟಿ ದೇವತೆಗಳ ಸಹಿತ ಇಲ್ಲಿಯವರೆಗೆ ಚಿತ್ತೈಸಿರುವೆ. ಏನು ಘನಕಾಯಕ ನನ್ನಿಂದಾಗಬೇಕಾಗಿದೆ? ಖಿನ್ನವದನನಾದ ಸೃಷ್ಟಿಕರ್ತನು, ಮಹಾದೇವ, ನನ್ನಿಂದ ಒಂದು ಅಚಾತುರ್ಯವಾಗಿದೆ. ದುಷ್ಟರ ತಪಸ್ಸಿಗೆ ಮೆಚ್ಚಿ ಆ ದಾನವ ಸಹೋದರರಿಗೆ ವರವನ್ನು ಅನುಗ್ರಹಿಸಿದೆ. ಈಗ ಅವರ ಉಪಟಳದಿಂದ ಯಾಗ ಯಜ್ಞಾದಿಗಳು ಸ್ತಬ್ಧವಾಗಿದೆ. ದೇವತೆಗಳಿಗೆ ಹವಿಸ್ಸು ದ್ವಿಜರಿಂದ ಕೊಡಲಾಗುವುದಿಲ್ಲ. ಅಧರ್ಮವು ಪೆಡಂಭೂತದಂತೆ ತಾಂಡವವಾಡುತ್ತಿದೆ. ಧರ್ಮದ ಶಿರಸ್ಸು ತುಳಿಯಲ್ಪಟ್ಟು ಪಾತಾಳಕ್ಕೆ ದೂಡಲ್ಪಟ್ಟಿದೆ ಎಂದನು. ಹರನು ಅಭಯವನ್ನು ನೀಡಿ, ಅಂಜಬೇಡಿರಿ, ದುರಿತಗಳನ್ನು ನಿವಾರಿಸುವ ದುರ್ಗಾದೇವಿಯ ಪತಿ ನಾನಾಗಿರುತ್ತೇನೆ. ಅನೇಕ ದಿಕ್ಕುಗಳಿಗೆ ಚದುರಿ ಹೋಗಿರುವ ಸುರರು ಒಟ್ಟಾಗುವ ಕಾಲ ಸನ್ನಿಹಿತವಾಗಲಿದೆ. ನಿಮ್ಮನ್ನು ವಿಪತ್ತಿನಿಂದ ಕಾಪಾಡುತ್ತೇನೆ ಎಂದನು. ಸೋತು ಸವೆದಿರುವ ಸುರರು ಅಭಯವನ್ನು ದೇವನಿಂದ ಪಡೆದಾಗ ಅವರ ಕಣ್ಣಿನಿಂದ ಆನಂದ ಬಾಷ್ಪ ತಾನಾಗಿ ಸುರಿಯಿತು. ನೀಲಕಂಠನ ಆಶ್ವಾಸನೆಯಿಂದ ತೃಪ್ತರಾದ ಸುಮನಸರು ಉಘೆ ಉಘೆ ಎನ್ನುತ್ತಾ ಶಿವನಿಗೆ ಮೂರ್ಧಾಭಿಷೇಕ ಮಾಡಿದರು. ಹರನ ಅಪ್ಪಣೆಯಂತೆ ಈ ಅವನಿಯ ತಳವು ರಥವಾಯಿತು. ತಾರಾವಳಿಗಳು ರಥದಲ್ಲಿ ಪ್ರತ್ಯಕ್ಷವಾದವು. ವಿಂಧ್ಯ ಹಿಮಾಲಯಗಳು ರಥದ ಹಲಗೆಯಾದವು. ಸೂರ್ಯಚಂದ್ರ ಮಂಡಳಗಳೇ ಗರಗರನೆ ತಿರುಗುವ ಗಾಲಿಗಳಾದವು. ಅಹವನೀಯ ಗಾರ್ಹಪತ್ಯ ದಕ್ಷಿಣಾಗ್ನಿಗಳು ರಥಾಗ್ರದಲ್ಲಿ ತ್ರಿವೇಣಿಕವಾದವು. ಹಾವುಗಳ ನಿಖರವೇ ಹಯಬಂಧನದ ಹಗ್ಗಗಳಾದವು. ಕಾಲದಂಡ, ರೌದ್ರದಂಡ, ಚಕ್ರದಂಡ, ಬ್ರಹ್ಮದಂಡ ರಥದ ಸೀಮಾಗ್ರ ದಂಡಗಳಾಗಿ ಪರಿವರ್ತಿತವಾದವು. ಸ್ವರ್ಣವರ್ಣದ ಧ್ವಜದಲ್ಲಿ ವೈಭವೋಪೇತನಾದ ವೃಷಭ ಶೋಭಿಸಿತು. ವಿಶ್ವಕರ್ಮನಿಂದ ರಥವು ಖಳವಧೆಗಾಗಿ ರಚಿತವಾಯಿತು. ಋತುಗಳು ಮತ್ತು ಸಂವತ್ಸರಗಳು ಧನುಸ್ಸಾದವು. ಅಂಧಕಾರವೇ ಅದಕ್ಕೆ ಕಟ್ಟಿದ ಹುರಿಯಾಗಿ ಶಿವನು ಕಾಲರೂಪನಾಗಿ ಪ್ರತ್ಯಕ್ಷನಾದನು. ವಿಷ್ಣುವಿನ ಅನುಗ್ರಹದಿಂದ ಸಂರಕ್ಷಣೆಯಿಂದ ದಿವ್ಯ ಬಾಣದ ನಿರ್ಮಾಣವಾಯಿತು. ಹದಿನಾಲ್ಕು ಲೋಕದ ನಿವಾಸಿಗಳು ಯುದ್ಧವನ್ನು ವೀಕ್ಷಿಸಲು ನೆರೆದರು. ವಿಮಲ ವ್ಯೋಮಕೇಶನು ಸರ್ವಾಂಗಕ್ಕೂ ವಿಭೂತಿಯನ್ನು ಹಚ್ಚಿಕೊಂಡು ಕೆಂಜಡೆಯನ್ನು ಬಿಟ್ಟು ಪ್ರಳಯ ರುದ್ರನಂತೆ ವಿಶ್ವಕರ್ಮ ವಿರಚಿತವಾದ ರಥವನ್ನೇರಿದನು. ಸುತ್ತಮುತ್ತಲೂ ರುದ್ರನ ವೀರಗಣಗಳು ಸಿಡಿಲಿನಂತೆ ಗುಡುಗಿದರು.
ಪಾರ್ವತೀರಮಣನು ದೇವಾದಿ ದೇವತೆಗಳಿಗೆ ಅಭಯವನ್ನಿತ್ತನು. ಸುರರೇ, ನಿಮ್ಮನ್ನು ರಕ್ಷಿಸುವ ಹೊಣೆಯನ್ನು ನಾನು ಹೊರುತ್ತಿದ್ದೇನೆ. ಮೂವರು ಧೂರ್ತ ಸಹೋದರರು ವರಾನುಗ್ರಹದಿಂದ ಅಜೇಯರಾಗಿದ್ದಾರೆ. ಅವರನ್ನು ವಧಿಸಬೇಕಾದರೆ ಈ ರಥವನ್ನು ನಡೆಸಲು ಸಮರ್ಥನಾದ ಸಾರಥಿಯು ಬೇಕಾಗಿದ್ದಾನೆ. ಹರನಿಗೆ ಸಾರಥಿಯಾಗಲು ಯಾರು ಶಕ್ಯರು? ಸರ್ವರ ಅಪೇಕ್ಷೆಯಂತೆ ಬ್ರಹ್ಮದೇವನು ಸ್ವತಃ ಸಮ್ಮತಿಸಿ ರಥವನ್ನೇರಿ ವಾಗೆಯನ್ನು ಹಿಡಿದು ಸ್ಯಂದನವನ್ನು ದೆಸೆ ದೆಸೆಗೆ ಓಡಿಸಿದನು. ಧೂರ್ಜಟಿಯ ತೇರು ಬ್ರಹ್ಮನ ಸಾರಥಿತ್ವದಲ್ಲಿ ಮುಂದೆ ಸಾಗಿದೊಡನೆಯೇ ಖಳರ ಮನೋಸ್ಥೈರ್ಯ ನುಚ್ಚು ನೂರಾಯಿತು. ದೇವಾಸುರರ ಕದನವನ್ನು ಹೇಗೆ ವರ್ಣಿಸಲಿ? ಹುಲಿಯ ಸಮಕ್ಷಮಕ್ಕೆ ಬಂದ ಜಿಂಕೆಗಳ ಸ್ಥಿತಿಯಂತೆ ಅಸುರರು ಭಯ ಮತ್ತು ರೋಷದಿಂದ ಕೆಂಪು ಕೆಂಪಾದರು. ಇದರಿಂದಾಗಿ ಕಲ್ಪಾಂತ್ಯದ ವನ್ನಿಯನ್ನು ದಾನವರು ಸ್ವಯಂ ಪ್ರೇರಣೆಯಿಂದ ಸ್ವೀಕರಿಸಿದಂತಾಯಿತು. ನಂದೀಶ್ವರನು ದಾನವ ಸೈನ್ಯವನ್ನು ನಾಶ ಮಾಡಿದನು. ಭೂತಗಣಗಳ ಹೊಡೆತಕ್ಕೆ ದಾನವರು ರಕ್ತ ಕಾರಿದರು. ಸಾವನ್ನಪ್ಪಿದ ರಕ್ಕಸರು ಮಯನು ಸೃಷ್ಟಿಸಿದ ಅಮೃತ ಸರೋವರದ ಪ್ರಭಾವದಿಂದ ಪುನಃ ಬದುಕಿದರು. ಹರಿಯು ಹಸುವಾಗಿಯೂ ಅಜನು ಕರುವಾಗಿ ಕೂಪದ ಒಳಹೊಕ್ಕು ನೀರನ್ನು ಬತ್ತಿಸಿದರು. ಅಭವನು ಧನುಸ್ಸನ್ನು ಕೈಗೆತ್ತಿಕೊಂಡನು. ಬ್ರಹ್ಮನೇ ಸಾರಥಿಯಾದುದರಿಂದ ವೇದಗಳು ಹಯಗಳಾಗಿ ಸಂತಸದಿಂದ ಕುಣಿದವು. ಮದನರಿಪು ತನ್ನ ಧನುಸ್ಸಿಗೆ ಪಾಶುಪತವನ್ನು ಜೋಡಿಸಿ ದಾನವರನ್ನು ಕೊಲ್ಲಲುದ್ಯುಕ್ತನಾದನು. ಅಂದಿಗೆ ಒಂದು ಸಹಸ್ರ ವರ್ಷಗಳು ಮುಗಿದು ತ್ರಿಪುರಗಳ ಒಂದಾದವು. ಅವುಗಳು ಒಂದಾದೊಡನೆಯೇ ತಡ ರುದ್ರನ ಹಣೆಯಿಂದ ಅಗ್ನಿ ಹೊರಟಿತು. ಆ ಅಗ್ನಿಯು ಬಾಣದೊಡನೆ ಲೀನವಾಗಿ ಚಿಮ್ಮಿ ನಗೆಯಿತು. ಶರದಿಂದ ಹೊರಟ ಉರಿ ನಾಲಿಗೆಗಳು ತ್ರಿಪುರದ ಸುತ್ತಲೂ ಹರಡಿದಾಗ ದಹಿಸಲು ಪ್ರಾರಂಭವಾಯಿತು. ಚಿಟಿ ಚಿಟಿಲೆಂದು ಉರಿಯುವ ಆ ಬೆಂಕಿಯ ಆಟೋಪ ವೈಖರಿ ವಿವರಿಸಲಸದಳ. ಆ ಬೆಂಕಿಯ ಅಲೆಗಳು ಊರ್ಧ್ವಗತಿಯಿಂದ ಧಗಧಗನೆ ನರ್ತಿಸಿದವು. ದ್ರೋಹಿಗಳು, ದುಷ್ಟರು, ಜಗಜಟ್ಟಿಗಳು, ದ್ವೇಷವೀರರು ಅಗ್ನಿಪಾಲಾಗಿ ಪುರತ್ರಯವು ಬೆಂದು ಹೋಯಿತು. ಬೆಂಕಿಯು ಪುರದ ಹೊರಗೆ ಪಸರಿಸಿದರೂ ಅಭವನ ಕರುಣೆಯಿಂದ ಶಾಂತವಾಯಿತು. ದೇವತೆಗಳು ನಮ್ರರಾಗಿ ಪ್ರಾರ್ಥಿಸಿಕೊಂಡರು. ರುದ್ರದೇವ, ನಮ್ಮನ್ನು ದುಷ್ಟರ ಉಪಟಳದಿಂದ ತಪ್ಪಿಸಿದೆ. ಜ್ಞಾನಿಗಳು ನಿನ್ನನ್ನು ರುದ್ರನೆಂದು ಕರೆಯಲು ಮಹತ್ತರವಾದ ಕಾರಣವಿದೆ. ರುದನ್ ದ್ರಾವಯತಿ, ಭಕ್ತರ ಕಷ್ಟ ಪರಂಪರೆಗಳನ್ನು ದ್ರವಿಸುವ ಹಾಗೆ ಮಾಡುತ್ತಿರುವುದರಿಂದಾಗಿ ಈ ನಾಮವು ನಿನಗೆ ಅನ್ವತವಾಯಿತು. ನಮ್ಮ ಕಷ್ಟವನ್ನು ದೂರ ಮಾಡಿ ಇನ್ನೊಮ್ಮೆ ನಿನ್ನ ಹೆಸರನ್ನು ಸಾರ್ಥಕಗೊಳಿಸಿದೆ. ಉರಿಯನ್ನು ನಿನ್ನ ಹಣೆಯಲ್ಲಿ ಅಡಗಿಸಿಕೊಂಡು ನಮ್ಮನ್ನು ಕಾಪಾಡು.
ಅವರು ಬಯಸಿದಂತೆ ಅಗ್ನಿ ಶಾಂತವಾಯಿತು. ಮಂದಮಾರುತವು ಬೀಸಿದಾಗ ಪನ್ನೀರು ಮೈಗೆ ಎರಚಿದ ಅನುಭವವಾಯಿತು. ಅಲ್ಲಿ ನೆರೆದಿದ್ದ ದೇವತೆಗಳ ಒಡೆಯ ಪುರಂದರನು ಪುರಹರನನ್ನು ಬೀಳ್ಕೊಂಡನು. ಆ ಉದಾಹರಣೆಯನ್ನು ನೀಡಿ ಸುಯೋಧನನು ಸಂಭಾಷಣೆ ಮುಂದುವರೆಸಿದನು. ಮಾವ, ಬ್ರಹ್ಮನು ಒಪ್ಪಿ ಸಾರಥಿಯಾದುದರಿಂದ ದಿವಿಜರ ಕಷ್ಟ ನಿವಾರಣೆಯಾಯಿತು. ಹರಿಯ ಸಾರಥ್ಯದಿಂದ ಕುಂತಿ ಮಕ್ಕಳಿಗೆ ಜಯ ಲಭಿಸಿದೆ. ನಿಮ್ಮ ಕೃಪಾಸಾಗರದಿಂದ ನಾವು ಉತ್ತೀರ್ಣರಾಗಬೇಕಾಗಿದೆ. ನಮಗೆ ಜಯ ಪ್ರಾಪ್ತಿಯಾಗುವುದಕ್ಕೆ ಕರ್ಣನ ಸಾರಥಿಯಾಗಬೇಕೆಂದು ಅಂಗಲಾಚಿ ಬೇಡುತ್ತಿದ್ದೇನೆ. ಇದಕ್ಕಾಗಿ ಆಜೀವ ಪರ್ಯಂತ ನಾನು ನಿಮಗೆ ಕೃತಜ್ಞನಾಗಲಿದ್ದೇನೆ. ಭುವನಖ್ಯಾತನಾದ ಕರ್ಣನು ನಮ್ಮ ತೋರುಗಣ್ಣಿಗೆ ಸೂತನಂತಿದ್ದರೂ ಸತ್ಕುಲ ಪ್ರಸೂತನಾಗಿರಬಹುದು. ಕೋಗಿಲೆಯು ಕಾಗೆಗಳ ಗೂಡಿನಲ್ಲಿ ಸಾಕಲ್ಪಟ್ಟರೂ ತನ್ನ ಸುಶ್ರಾವ್ಯ ಸ್ವರದಿಂದ ಸದಾ ರಂಜಿಸುತ್ತಿರುತ್ತದೆ. ಅಂತೆಯೇ ಕರ್ಣನು ಸೂತನಲ್ಲಿ ಪೋಷಿಸಲ್ಪಟ್ಟರೂ ವೀರನಾಗಿ, ಧೀರನಾಗಿ, ಸತ್ಯವಂತನಾಗಿ, ಸ್ಫುರದ್ರೂಪಿಯಾಗಿ ದೇವತೆಗಳಿಗಿಂತಲೂ ಮಿಗಿಲಾಗಿದ್ದಾನೆ. ದಯಮಾಡಿ ಸಾರಥಿಯಾಗಬೇಕು. ಶತ್ರುಗಳಿಗೆ ನೀವು ಶಲ್ಯಪ್ರಾಯರಾಗಿರುವಿರಿ. ಶಲ್ಯ ಅಂದರೆ ಮುಳ್ಳು. ನಿಮ್ಮ ಪೂರ್ವಜರು ಸತ್ಯವನ್ನೇ ಹೇಳುತ್ತಿದ್ದರಂತೆ. ಆದುದರಿಂದ ಪ್ರಾಜ್ಞರು ನಿಮ್ಮನ್ನು ಆರ್ತಾಯಿನಿ ಎಂದು ಸಂಬೋಧಿಸುತ್ತಾರೆ. ಪರಾಕ್ರಮದಲ್ಲಿ ನಾನು ಕೂಡ ನಿಮಗೆ ಸರಿಯಲ್ಲ. ಕರ್ಣನು ಅರ್ಜುನನಿಗಿಂತಲೂ ಅಧಿಕನಾದರೂ ನಿಮಗೆ ಸರಿಸಾಟಿಯಲ್ಲ. ಮನ್ಯೇ ಚಾಭ್ಯಧಿಕಂ ಶಲ್ಯಗುಣೈಃ ಕರ್ಣಂ ಧನಂಜಯಾತ್ ಭವಂತು ವಾಸುದೇವಾಶ್ಚ ಲೋಕೋಯಮಿತಿ ಮನ್ಯತೆ. ಕರ್ಣನು ಅರ್ಜುನನಿಗಿಂತ ಅಶ್ವಜ್ಞಾನ ಮತ್ತು ಬಲ ಈ ಎರಡರಲ್ಲಿಯೂ ಅಧಿಕನು. ಶಲ್ಯನು ನಿರುಪಾಯನಾಗಿ ಒಪ್ಪಿದನು. ಕೌರವ, ನಿನ್ನ ವಚನಕ್ಕೆ ಬದ್ಧನಾಗಿ ಒಪ್ಪಿದ್ದೇನೆ. ಒಂದು ವೇಳೆ ನನ್ನ ಸಾರಥ್ಯದಿಂದಾಗಿ ವಿಜಯವು ನಿನ್ನಲ್ಲಿ ಮನೆ ಮಾಡಬಹುದಾದರೆ ಆಗಲಿ. ಆ ಸೂತಜನನ್ನು ಬರಹೇಳು. ನಾನು ಒಪ್ಪಿದರೂ ಒಂದು ಪ್ರತಿಜ್ಞೆ ಇದೆ. ಸಾರಥ್ಯದ ವೇಳೆಯಲ್ಲಿ ನನ್ನ ಇಚ್ಛೆಗೆ ಬೆಲೆ ಕೊಡದೆ ಆದೇಶವನ್ನು ಮೀರಿ ನಡೆದರೆ ಕೈಯಲ್ಲಿರುವ ಚಿಮ್ಮಟಿಗೆಯನ್ನು ರಾಧೇಯನ ಮುಖಕ್ಕೆ ಬಿಸಾಡಿ ವಾಗೆಯನ್ನು ಬಿಸುಟು ಬರುತ್ತೇನೆ. ಈ ವಿಚಾರ ಅವನಿಗೂ ನೆನಪಿರಲಿ. ದುರ್ಯೋಧನನಿಗೆ ಆನಂದದಿಂದ ಮೈ ರೋಮಾಂಚನವಾಯಿತು. ಯಾವುದು ಅಸಾಧ್ಯವಾಗಿತ್ತೋ ಅದನ್ನು ಮಾಡಿದ ಸಮಾಧಾನವಾಯಿತು. ಶಲ್ಯನಿಂದ ಬೀಳ್ಕೊಂಡು ಹರ್ಷದಿಂದ ಅರಮನೆಯನ್ನು ಸೇರಿದನು.
ಇತ್ತ ಅಂಗದೇಶಾಧಿಪತಿಯು ಆಯುಧ ಶಾಲೆಯನ್ನು ಪ್ರವೇಶಿಸಿದನು. ಸಾಲಾಗಿ ಇರಿಸಲ್ಪಟ್ಟ ತೀಕ್ಷ್ಣವಾದ ಶಸ್ತ್ರಾಸ್ತ್ರಗಳು ಸಾಲು ದೀವಿಗೆಯಂತೆ ಮಿಂಚುತ್ತಿದ್ದವು. ಕಾದಾಡುವ ವೀರನಿಗೆ ಆಯುಧದ ಸಹಾಯವಿಲ್ಲದಿದ್ದರೆ ವಿಜಯ ಪ್ರಾಪ್ತವಾಗಲಾರದು. ವೀರಾಗ್ರೇಸರನಾದ ಕರ್ಣನು ವೈರಿಗಳ ವಧೆಗೆ ಸಹಾಯಕವಾಗುವ ನಿಶಿತಾಸ್ತ್ರಗಳಿಗೆ ನಮಿಸಿದನು. ಕಿಡಿಗೆದರುತ್ತಿರುವ ಶಸ್ತ್ರರಾಶಿಗಳಿಗೆ ಕುರಿ ಕೋಣಗಳ ಬಲಿ ನೀಡಿದನು. ಅಲಗುಗಳಿಗೆ ಪೂಜೆಯನ್ನು ವಿಧಿವತ್ತಾಗಿ ಕ ನೆರವೇರಿಸಿ ದರ್ಭಾಂಕುರವನ್ನು ಹರಡಿ ಯಜ್ಞ ದೀಕ್ಷಿತನಂತೆ ಅಲ್ಲಿಯೇ ಶಯನಗೈದನು. ಸ್ನೇಹಿತರೇ, ಮುಂದಿನ ಭಾಗದಲ್ಲಿ ಹದಿನೇಳನೇ ದಿವಸದ ಯುದ್ಧವನ್ನು ನೋಡೋಣ. ಧನ್ಯವಾದಗಳು.